ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs England test day 4 complete ಆಗಿ ಮುಕ್ತಾಯಿತು. ಈ ಬಳಿಕ ನಮ್ಮ ಟೀಮ್ ಇಂಡಿಯಾ ಅಂದರೆ KL Rahul ಆಗಲಿ, Rishab pant, ಇನ್ನು ಬೂಮ್ರಾ ಅವರ ಅಬ್ಬರಕ್ಕೆ ಇಂಗ್ಲೆಂಡ್ ಇಲ್ಲಿ ತತ್ತರಿಸಿ ಹೋಗಿದೆ. ಇನ್ನು ಟೀಮ್ ಇಂಡಿಯಾ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 371 ರನ್ ಟಾರ್ಗೆಟ್ ಏನಪ್ಪ ಅಂದ್ರೆ ಇಂಗ್ಲೆಂಡ್ ತಂಡಕ್ಕೆ ಕೊಟ್ಟಿದೆ. ಇನ್ನು ಟೀಮ್ ಇಂಡಿಯಾ ಪರ ಜೈಸ್ವಾಲ್ 4 ರನ್ಗೆ ಬೇಗ ಔಟ್ ಆದರೆ ಇಲ್ಲಿ KL Rahul ಕನ್ನಡಿಗ ಮತ್ತೊಮ್ಮೆ ಜವಾಬ್ದಾರಿಯುತ ಆಟ ಆಡಿದರು. 247 ಬಾಲ್ ಫೇಸ್ ಮಾಡಿ ಇವರು 137 ರನ್ ಹೊಡೆದರು. 18 ಬೌಂಡ್ರಿ ಸಹಿತ ಇವರು ಅಬ್ಬರಿಸಿ ಇಂಗ್ಲೆಂಡ್ ನೆಲದಲ್ಲಿ ಮತ್ತೊಮ್ಮೆ ಶತಕ ಬಾರಿಸಿದರು. ಸಾಯಿ ಸುದರ್ಶನ್ ಕೂಡ 30 ರನ್ ಹೊಡೆದರೆ ಶುಭ್ಮನ್ ಗಿಲ್ ನಾಯಕ ಇಲ್ಲಿ 8 ರನ್ಗೆ ಔಟ್ ಆದರು. ಬಟ್ ರಿಷಬ್ ಪಂತ್ ಅವು ಮತ್ತೊಮ್ಮೆ ಈಗ ಸೆಂಚುರಿ ಗಳಿಸಿದರು. 118 ರನ್ ಹೊಡೆದ ಇವರು 3 ಸಿಕ್ಸ್ 15 ಫೋರ್ ಸಹಿತ ಟೀಮ್ ಇಂಡಿಯಾಗೆ ಒಂಥರ ಆಧಾರ ಸ್ತಂಭ ಆಗಿ ನಿಂತುಕೊಂಡಿದ್ರು. ಡೆಬ್ಯೂಟೆಂಟ್ Karun nair ಮತ್ತೊಮ್ಮೆ ಇಲ್ಲಿ ವೈಫಲ್ಯ ಅನುಭವಿಸಿದರು. ಅಂದರೆ ಎರಡು ಇನ್ನಿಂಗ್ಸ್ನಲ್ಲಿ ಇವರು ಕೇವಲ ಗಳಿಸಿದ್ದು 20 ರನ್ ಮಾತ್ರ. ಇನ್ನು ಕೊನೆಯದಾಗಿ ಜಡೇಜಾ 25 ರನ್ ಅಜೇಯರಾಗಿ ಹೊಡೆದರೆ ಶಾರ್ದುಲ್ ಠಾಕೂರ್ 4 ರನ್ ಹೊಡೆದು ಆಡಿದರು. ಇನ್ನು ನಮ್ಮ ಟೀಮ್ ಇಂಡಿಯಾ ಮತ್ತೊಮ್ಮೆ ಇಲ್ಲಿ ಲಾಸ್ಟಲ್ಲಿ ಮುಗ್ಗರಿಸಿತು. ಅಂದರೆ ಟೀಮ್ ಇಂಡಿಯಾ ಸ್ಕೋರ್ 333 ಆದಾಗ 5 ವಿಕೆಟ್ ಕಳೆದುಕೊಂಡ್ರೆ ಇನ್ನು 364 ಅನ್ನುವಷ್ಟರಲ್ಲಿ ಆಲ್ಔಟ್ ಆಯಿತು. ಬಟ್ ಇದು ಟೀಮ್ ಇಂಡಿಯಾ 30 ರನ್ಸ್ ಇರುವಾಗಲೇ ಇದೀಗ 5 ಪ್ರಮುಖ ವಿಕೆಟ್ ಕಳೆದುಕೊಂಡು ಅಂದರೆ ಟೀಮ್ ಇಂಡಿಯಾಗೆ ಇದೇ ಒಂದು ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಇನ್ನು ಕ್ರಿಸ್ ವೋಕ್ಸ್ 1 ವಿಕೆಟ್ ಪಡೆದರೆ ಬ್ರೆಂಡನ್ ಕಾರ್ಸ್ 3, ಜಶುವಾ ಟಂಗ್ 3, ಶೋಯಬ್ ಬಶೀರ್ 2, ಬೆನ್ ಸ್ಟೋಕ್ಸ್ 1 ವಿಕೆಟ್ ಪಡೆದರು. ಅದರಲ್ಲೂ ಜಶುವಾ ಟಂಗ್ ಅವರು ಒಂದೇ ಓವರ್ನಲ್ಲಿ 3 ವಿಕೆಟ್ ಪಡೆದು ಟೀಮ್ ಇಂಡಿಯಾಗೆ ದೊಡ್ಡ ಆಘಾತವನ್ನೇ ಮಾಡಿದರು. ಇದು ಏನಪ್ಪಾ ಅಂದರೆ ಟೀಮ್ ಇಂಡಿಯಾ ಈಗ ಸದ್ಯಕ್ಕೆ ಒಂದು ಟೆಸ್ಟ್ ಪಂದ್ಯ ಗೆಲ್ಲಬೇಕಂದ್ರೆ 350ನ್ನ ಈಗ ಡೇ 5ಗೆ ಡಿಪೆಂಡ್ ಮಾಡ್ಕೊಳ್ಬೇಕು. ಡಿಪೆಂಡ್ ಮಾಡ್ಕೊಳ್ತಿರುವಂಥ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.